ನಮಸ್ಕಾರ ನನ್ನ ಎಲ್ಲ ಯೂಟ್ಯೂಬ್ ಫ್ಯಾಮಿಲಿಯವರಿಗೆ ಬೆಳಗಿನ ಶುಭೋದಯದೊಂದಿಗೆ ಇವತ್ತಿನ ದಿನವನ್ನು ಶುರು ಮಾಡ್ತಾ ಇದ್ದೀನಿ. ಸೊ ಹಾಗೆ ಎಲ್ಲರಿಗೂ ಕೂಡ ಗುರುಪೌರ್ಣಿಮೆಯ ಶುಭಾಶಯಗಳನ್ನ ತಿಳಿಸ್ತಾ ಮತ್ತೊಮ್ಮೆ ಮಗದೊಮ್ಮೆ kittur kannadathi ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಯಾರೆಲ್ಲ ಚಾನಲ್ಗೆ ಹೊಸಬ್ರಿದ್ದೀರಿ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಸೆಕ್ಷನ್ದೊಳಗೆ ಬರೆದು ತಿಳಿಸ್ರಿ ಅಂತ ಹೇಳ್ತಾ, ಸೊ ನನ್ನ ಒಂದು ಬೆಳಗಿನ ರುಟೀನ್ಸ್ ಸ್ಟಾರ್ಟ್ ಆಗೋದಂತಂದ್ರೆ ಒಂದು ಬಾಗಿಲಿನ ರಂಗೋಲಿಯೊಂದಿಗೆ ಶುರುವಾಕೈತಿ. ಸೊ ಈ ರೀತಿಯಾಗಿ ಬೆಳಗಿನ ಒಂದು ರಂಗೋಲಿಯನ್ನು ಮುಗಿಸ್ಕೊಂಡು ನಂತರದೊಳಗೆ ಅಡುಗೆ ಮನೆಯೊಳಗಿರುವಂತಹ ಕೆಲಸಗಳು ಕೂಡ ಶುರು ಆಕ್ಕಾವ. ನಾನಿಲ್ಲೇ ಬಹಳ ಸಿಂಪಲ್ಲಾಗೆ ಹುಣ್ಣಿಮೆ ಇತ್ತು, ಹುಣ್ಣಿಮೆ ಪೂಜೆ ಮಾಡ್ಕೋಬೇಕು, ಹಾಗೆ ಮಕ್ಕಳಿಗೂ ಕೂಡ ಸ್ವಲ್ಪ ಸ್ಪೆಷಲ್ಲಾಗಿ ಹುಣ್ಣಿಮೆದ್ದು ಏನಾದರೂ ಮಾಡ್ಬೇಕಂತೇಳಿ ಅನ್ಕಸ ಹಿಂದಿನ ದಿನ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ನಿ. ಸೊ ಅದೇ ರೀತಿಯೊಳಗೆ ನನ್ನ ಪ್ಲ್ಯಾನ್ ಪ್ರಿಪ್ರೇಷನ್ ಹೆಂಗೈತಿ, ಸೊ ಇವತ್ತೇನು ನಿಮಗೆ ಇದರಿಂದ ಯೂಸ್ ಆಕ್ಕೈತಿ ಅನ್ನುವಂತಹದನ್ನು ಕೂಡ ಈ ಮುಂದೆ ನೀವು ನೋಡ್ತಾ ಹೋಗ್ತೀರಿ. ಏನಪ್ಪ ಅಂತಂದ್ರೆ ನಾವು ಗೃಹಿಣಿ ಆದಂಥವ್ರಿಗೆ ಸರ್ವೇ ಸಾಮಾನ್ಯವಾಗಿ ಬೆಳಗಿನ ಎಲ್ಲ ಕೆಲಸಗಳು ಕೂಡ ಏನಕ್ಕವ ಹರಿಬರಿಯೊಳಗೆ ಇರ್ತಾವೆ. ಸೊ ಅದಕ್ಕಾಗಿ ನಾವು ಹಿಂದಿನ ದಿನನ ಈ ಟೈಮಿಗೆ ಇಷ್ಟು ಇದು ಆಗಬೇಕು ಅನ್ನುವಂತಹದ್ದು ಒಂದು ಕ್ಯಾಲ್ಕುಲೇಷನ್ ಮೈಂಡಿನೊಳಗೆ ಇಟ್ಕೊಂಡ್ವಿ ಅಂದ್ರೆ ಅದೇ ರೀತಿಯೊಳಗೆ ವರ್ಕ್ ಕೂಡ ಏನಾಕೈತಿ ಸುಲಭವಾಗಿ ಆಕ್ಕೊತ ಹೋಕ್ಕೈತಿ ಅಂತಲೇ ಹೇಳಬಹುದು. ಸೊ ನನಗೇನಿಲ್ಲಿ ಬೆಳಗಿನ ಒಂದು ಕೆಲಸದ ಒತ್ತಡ ಅಂತಂದ್ರೆ ನಾವು ಯಾವ ರೀತಿ ಟೈಮನ್ನು ಮ್ಯಾನೇಜ್ ಮಾಡ್ತೀವಿ ಆ ಟೈಮ್ಗೆ ನಮ್ಗೆ ಕೆಲಸಗಳು ಆಕ್ಕವ. ಸೊ ಹರಿಬರಿ ಮಾಡ್ಕೊಂಡ್ರೆ ಹರಿಬರಿ ಆಕ್ಕವ, ಹಾಗೆ ನಿಧಾನವಾಗಿ ಮಾಡ್ಕೊಂಡ್ರೆ ನಿಧಾನವಾಗಿ ಆಕ್ಕವ. ಸೊ ಅದು ಎಲ್ಲವೂ ಕೂಡ ನಮ್ಮ ಮೇಲೆ ಡಿಪೆಂಡ್ ಆಗಿರ್ತೈತಿ. ಇನ್ನು ಬಾಗಿಲದ ರಂಗೋಲಿಯನ್ನು ಮುಗಿಸ್ಕೊಂಡು ಒಳಗಡೆ ಹೋಗಿ ಮಾಮೂಲಿಯಾಗಿ ಡಿಟಾಕ್ಸ್ ಡ್ರಿಂಕನ್ನು ನಾನು ಬಿಸಿನೀರು ಕಾಯಿಸ್ಕೊಂಡು, ಹಾಗೆ ಅದಕ್ಕಿಂತ ಮುಂಚೆ ಗ್ಯಾಸ್ ಮೇಲೆ ಏನಾದರೂ ಒಂದು ಪಾತ್ರೆಯನ್ನು ಇಡಬೇಕಾದ್ರೆ ಗ್ಯಾಸಿಗೊಂದು ಅಗ್ನಿದೇವರಿಗೊಂದು ನಮಸ್ಕಾರವನ್ನು ಹಾಕಿ ನಾನು ಗ್ಯಾಸನ್ನು ಆನ್ ಮಾಡೋದು. ಸೊ ಯಾಕಂತಂದ್ರೆ ಅವತ್ತಿನ ಯಾವುದೇ ರೀತಿಯಾದಂತಹ ಅಗ್ನಿದೇವನಿಂದ ಅವಘಡಗಳು ನಡಿಲಾರ್ದಂಗೆ ಇರಲಿ ಅನ್ನುವಂತಹದ್ದೊಂದು ಮನಸ್ಸಿನೊಳಗೆ ಬೇಡಿಕೆ. ಸೊ ಆ ಕಡೆ ಇನ್ನೊಂದು ಒಲೆ ಮೇಲೆ ಹಾಲನ್ನು ಇಡಾತೀನಿ ಕಾಯಕ್ಕೆ. ಸೊ ಬಿಸಿನೀರು ಕಾದ ನಂತರದೊಳಗೆ ಅದಕ್ಕೆ ಒಂದು 5 ml noni ಜ್ಯೂಸನ್ನು ಕುಡಿಯೋದ್ರಿಂದ ಏನಾಕೈತಿ ಅಂತಂದ್ರೆ ನಮ್ಮ ಬಾಡಿಯೊಳಗಿರುವಂತಹ ಟಾಕ್ಸಿಕ್ ಐಟಮ್ಸ್, ಹಾಗೆ ನಮ್ಮ skin related, hair related, so ಇವೆಲ್ಲವಕ್ಕೂ ಕೂಡ ಏನಾಕೈತಿ ಬಾಡಿ ಕ್ಲೆನ್ಸ್ ಆಕ್ಕೊತ ಹೋದಂಗೆ ಸೊ ನಮ್ಗೆ ಆಟೋಮೆಟಿಕ್ಲಿ ಯಾವುದೆಲ್ಲ ಟಾಕ್ಸಿಕ್ ಪ್ರಾಬ್ಲಮ್ಸ್ ಇರ್ತಾವೆ ಅವೆಲ್ಲವೂ ಕೂಡ ಏನಾಕೈತಿ ರಿಕವರಿ ಆಕ್ಕೊತ ಬರ್ತೈತಿ. ಸೊ ಹೀಗಾಗಿ ನಾನು ಸೀಸನ್ ವೈಸ್ ಸೊ ಥಂಡಿಯೊಳಗೆ ಹಾಗೆ ಬಾಡಿ ಹೀಟ್ ಆಗ್ಬೇಕಂತೇಳಂದು ಈ ನೋನಿ ಜ್ಯೂಸನ್ನು ತೊಗೋತೀನಿ. ಅದೇ ರೀತಿಯೊಳಗೆ ಬೇಸಿಗೆ ಕಾಲದೊಳಗೆ ಆಮ್ಲ ಜ್ಯೂಸನ್ನು ತೊಗೋತೀನಿ. ಸೊ ಹೀಗೆ ಸೀಸನ್ ವೈಸ್ ನಾನು ಜ್ಯೂಸನ್ನು ತೊಗೊಳ್ತಾ ಹೋಗ್ತೀನಿ.
ಇನ್ನು ರಾತ್ರಿ ತಿಕ್ಕಿದಂಥ ಪಾತ್ರೆಗಳು ಹಂಗೆ ಇದ್ದು, ಸೊ ಮಕ್ಕಳ ಟಿಫನ್ ಬಾಕ್ಸ್ ಆಗಲಿ, ಮತ್ತು ಇನ್ನು ಉಳಿದಂತಹ ಪಾತ್ರೆಗಳನ್ನಾಗಲಿ ಅವನ್ನೆಲ್ಲವನ್ನು ಕೂಡ ಜೋಡಿಸಿಟ್ಕೊಂಡ್ರೆ ನನಗೆ ಮಾರ್ನಿಂಗ್ ಅಡುಗೆ ಕೆಲ್ಸಕ್ಕೆ ಸುಲಭ ಸುಲಭವಾಗಿ ಎಲ್ಲವೂ ಕೂಡ ಈಸಿಯಾಗಿ ಕೈಗೆ ಸಿಗ್ತಾವಂತೇಳಂದ. ಮಕ್ಕಳ ಅಷ್ಟು ಲಂಚ್ ಬಾಕ್ಸನ್ನು ಹೀಗೆ ಒಂದು ಸಪ್ರೇಟ್ ಬುಟ್ಟಿಯೊಳಗೆ ಎತ್ತಿ ಇಟ್ಕೋತೀನಿ. ಯಾಕಂತಂದ್ರೆ ಕಟ್ಟಬೇಕಾದ್ರೆ ಮತ್ತು ಅವ್ನು ಹುಡ್ಕ್ಯಾಡ್ಕೊತ ಕುಂಡ್ರುವಂಥದ್ದು ಆಗೋದಿಲ್ಲ ಅಂತೇಳಿ ಅಂದ ಸಪ್ರೇಟ್ ಮಾಡೇ ಇಟ್ಬಿಡ್ತೀನಿ. ಹಿಂದಿನ ದಿನ ನಾ ಪ್ಲ್ಯಾನ್ ಮಾಡಿದ್ನಿ, ನಾಳೆ ಹುಣ್ಣಿಮೆದು ಏನು ಅಡುಗೆ ಮಾಡಬೇಕಪ್ಪ ಅಂತೇಳಂದ. ಅದಕ್ಕಾಗಿ ಸಿಂಪಲ್ಲಾಗಿ ಹೆಸರು ಬ್ಯಾಳಿ ಪಾಯಸ ಮಾಡಿದ್ರಾತಂತೇಳಂದ. ಹೆಸರು ಬ್ಯಾಳಿ ಇಲ್ಲಿ ನೋಡ್ರಿ ತೊಳ್ಯಾಕತ್ತೇನಿ. ನನಗೆ ಅಜಾಬಾಗಿ ಹೋಯ್ತು. ಯಾಕಂತಂದ್ರೆ ನಾವು ತಿನ್ನುವಂಥ ಆಹಾರದೊಳಗೆ ಇಷ್ಟೆಲ್ಲ ಕಲರ್ ಮಿಕ್ಸ್ ಮಾಡಿ ಕೊಡುವಂತಹ ಅವಶ್ಯಕತೆ ಏನೈತಪ್ಪ ಅಂತನ್ನುವಂಗೆ ಆಗಿಬಿಡ್ತು ನನಗೆ. ಎಷ್ಟು ಸಲ, ಒಂದು 3 ಸಲ ತೊಳೆದ್ರೂ ಕೂಡ ಇದೇ ರೀತಿ ಹೆಸರು ಬೇಳೆಯೊಳಗಿನ ಕಲರು ಹೋಗ್ತಾ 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 ಹೋಯಿತು. ಸೊ ಸಾಮಾನ್ಯವಾಗಿ ಹೆಸರು ಬ್ಯಾಳೆ ಅನ್ನುವಂತಹದ್ದು ಸ್ವಲ್ಪ ಬಿಳಿ ಕಲರ್ದೊಳಗಿರ್ತಾವ, ಬಟ್ ಆದ್ರೆ ಇಲ್ಲೇ ಇವಕ್ಕೆ ತೀರಾ ಅಂದ್ರೆ ತೀರಾ ಕಲರ್ ಹಾಕ್ಯಾರು. ದಯವಿಟ್ಟು ಹೆಣ್ಮಕ್ಳು ಗೃಹಿಣಿಯರು ಯಾರ ನೀವು ಅಡುಗೆ ಮಾಡಬೇಕಾದ್ರೂ ಕೂಡ ಮನೆಯೊಳಗೆ ಇಂಥ ಬ್ಯಾಳಿ ಕಾಳುಗಳನ್ನ ಹೊರಗಡೆ ತಂದದ್ದು ನೀಟಾಗಿ ತೊಳೆದು ಬಿಟ್ಟನ ಏನು ಮಾಡಿರಿ, ಅಡುಗೆ ಮಾಡಿರಿ. ಸೊ ಅದೇ ರೀತಿಯೊಳಗೆ ಈಗ ರೀಸೆಂಟಾಗಿ ಒಂದು ಹ್ಯಾಬಿಟನ್ನು ರೂಢಿ ಮಾಡೇನಿ. ಏನಪ್ಪ ಅಂತಂದ್ರೆ ನನಗಾಗಲಿ ಮಕ್ಕಳಿಗಾಗಲಿ ಒಂದು ಹೆಲ್ದಿ ಡ್ರಿಂಕನ್ನು ಮಾಡಬೇಕು. ಬೆಳಗಿನ ಒಂದು ಟಿಫನ್ ಆದ ನಂತರದೊಳಗೆ ಒಂದು ಹೆಲ್ದಿ ಡ್ರಿಂಕ್ ಎನರ್ಜಿಯಾಗಿರಬೇಕು, ಹಾಗೆ ಕಣ್ಣಿನ ಸಮಸ್ಯೆ, ಸೊ ಸ್ಕಿನ್ ಸಮಸ್ಯೆ ಯಾವುದೂ ಬರಬಾರ್ದಂತಂದ್ರೆ ಹೆಲ್ದಿ ಡ್ರಿಂಕನ್ನು ಕುಡಿಬೇಕನ್ನುವಂಥದ್ದು ಈಗ ರೀಸೆಂಟಾಗಿ ಶುರು ಮಾಡೇನಿ. ಹಾಗೆ ಕ್ಯಾರೆಟ್ ಸ್ವಲ್ಪ ಬೀಟ್ರೂಟನ್ನು ಮಿಕ್ಸ್ ಮಾಡಿ ಸೊ ಚೆನ್ನಾಗಿ ಅದನ್ನು ಜ್ಯೂಸ್ ತೆಗೆದು ಮಕ್ಕಳಿಗೂ ಕೂಡ ಹಾಗೆ ನಾನು ಕೂಡ ಏನು ಮಾಡತ್ತೀವಿ, ಈಗ ಸ್ವಲ್ಪ ದಿನದಿಂದ ಇದನ್ನು ಪ್ರಿಪೇರ್ ಮಾಡಾಕತ್ತೇವಿ. ಸೊ ಇದರಿಂದ ಕೂಡ ಏನಾಕೈತಿ, ನಮ್ಮ ಬಾಡಿಯೊಳಗೆ ನಮಗೆ ವಿಟಾಮಿನ್ಸ್ ಆಗಲಿ ಮಿನರಲ್ಸ್ ಆಗಲಿ ಹಾಗೆ ಒಂದು ಹೆಲ್ದಿ ಡ್ರಿಂಕನ್ನು ಕುಡಿಯೋದ್ರಿಂದ ಬೆನಿಫಿಟ್ ಐತೆ ಅಂತಲೇ ಹೇಳ್ತೇನೆ. ಇನ್ನು ಅದೇ ರೀತಿಯೊಳಗೆ ಟಿಫನ್ಗೆ ಅವಲಕ್ಕಿಯನ್ನು ಮಾಡಬೇಕು, ತೊಯ್ಸಿದ ಅವಲಕ್ಕಿಯನ್ನು ಮಾಡ್ಬೇಕಂತೇಳಂದ ಪ್ಲಾನ್ ಕೂಡ ಇತ್ತು. ಅದೇ ರೀತಿ ಅದ್ರದ್ದು ಒಗ್ಗರಣೆ ಕೂಡ ಏನು ಮಾಡತ್ತೀನಿ, ಇಲ್ಲೇ ರೆಡಿ ಮಾಡಾಕತ್ತೀನಿ. ಸೊ ಹೆಲ್ದಿ ಡ್ರಿಂಕನ್ನು ಮಾಡಿದ ನಂತರದೊಳಗೆ ಅವಲಕ್ಕಿ ಒಗ್ಗರಣೆಯನ್ನು ರೆಡಿ ಮಾಡಿ ಇನ್ನು ಇದಕ್ಕೆ ತೊಯ್ಸಿದ ಅವಲಕ್ಕಿಯನ್ನು ಕಲಸಿದ್ರೆ ಅವಲಕ್ಕಿ ಅಂತೂ ರೆಡಿ ಆಕಾವು. ಅದೇ ರೀತಿ ಸೈಡ್ ಇನ್ನೊಂದು ಕುಕ್ಕರ್ನೊಳಗೆ ಆಲೂಗಡ್ಡೆ ಕುದಿಯಾಕೆ ಹಾಕಿದ್ನಿ, ಅವು ಕೂಡ ರೆಡಿ ಅದಾವು. ನನ್ನ ಸಣ್ಣ ಮಗಳು ನನಗೆ ಅದನ್ನು ಸ್ವಲ್ಪ ಅವಳಿಗಿನ್ನ ಟೈಮ್ ಇತ್ತು, ಅಕ್ಕ ಸ್ನಾನಕ್ಕೆ ಹೋದ್ರಿಂದ ಟೈಮ್ ಇರೋದ್ರಿಂದ ನನಗೆ ಅದನ್ನು ಸುಲಿಲಿಕ್ಕೆ ಹಾಗೆ ಸ್ಮ್ಯಾಶ್ ಮಾಡಲಿಕ್ಕೆ ಹೆಲ್ಪ್ ಮಾಡಾಕತ್ತಾಳ. ಆಲೂಗಡ್ಡೆ ಯಾಕಪ್ಪ ಅಂತಂದ್ರೆ ಸೊ ಇವತ್ತು ಆಲೂ ಪರೋಟ ಮಾಡಬೇಕು ಅಂತೇಳಂದ ಪ್ಲ್ಯಾನ್ ಮಾಡಿದ್ನಿ. ಅದಕ್ಕಾಗಿ ಆಲೂಗಡ್ಡೆಯನ್ನು ಇಲ್ಲೇನು ಮಾಡತ್ತಾಳ, ಸ್ಮ್ಯಾಶ್ ಮಾಡಾಕತ್ತಾಳ. ಸೊ ಇದೇ ರೀತಿಯೊಳಗೆ ನೋಡ್ರಿ ಅವಲಕ್ಕಿ ಒಗ್ಗರಣೆ ಕೂಡ ರೆಡಿ ಆಯಿತು. ಹಾಗೆ ಸೈಡ್ ಆಲೂ ಪರೋಟ ಮಾಡಲಿಕ್ಕೆ ಆಲೂ ಸ್ಮ್ಯಾಶ್ ಕೂಡ ಆಯಿತು. ಹಿಂಗೆ ಸೈಡ್ ಬೈ ಸೈಡ್ ಕೆಲಸಗಳನ್ನ ಮಾಡ್ಕೊತ ಹೋದ್ರೆ ಈಸಿ ಆಕೈತಿ. ನೋಡ್ರಿ ಇಲ್ಲೇ ಮಸಾಲ ಅದಕ್ಕೆ ಏನು ಹಾಕಬೇಕು ಅದನ್ನೆಲ್ಲ ನಾನು ನಿಮಗೆ ತೋರಿಸ್ಲಿಕ್ಕೆ ಹೋಗಿಲ್ಲ. ಡೈರೆಕ್ಟಾಗಿ ಆಲೂ ಮಸಾಲ ರೆಡಿ ಆಗೈತಿ. ಸೊ ಸಾಫ್ಟಾಗಿ ಆಲೂಗಡ್ಡೆ ಬೆಂದಿದ್ದು ಅದೇ ರೀತಿಯೊಳಗೆ ಅದಕ್ಕೆ ಮಸಾಲವನ್ನು ಹಾಕೀನಿ. ಹಾಗೆ ಕುಕ್ಕರ್ಗೆ ಹೆಸರು ಬ್ಯಾಳೆ ಕುದಿಯಾಕೆ ಹಾಕಿದ್ನಲ್ಲ, ಹೆಸರು ಬ್ಯಾಳೆ ಕೂಡ ಕುದ್ದಾವ. ಇನ್ನು ಇದನ್ನು ಕೂಡ ಮಕ್ಕಳಿಗೆ ಪಾಯಸ ಕಟ್ಟಬೇಕಂತೇಳಿ ಅಂದ. ಸೊ ಅದಕ್ಕೆ ಬೆಲ್ಲ ಹಾಕೀನಿ. ಇಲ್ಲಿ ನಾ ಸಕ್ಕರೆಯನ್ನು ಯೂಸ್ ಮಾಡಕತ್ತಿಲ್ಲ, ಸಕ್ಕರೆ ಬದಲಿಗೆ ಬೆಲ್ಲ ಹಾಕಾಕತ್ತೀನಿ. ಬೆಲ್ಲ ಹಾಕಿ ಅದನ್ನು ಪಾಯಸ ಮಾಡಿದ್ರೆ ಅದ್ರದ್ದು ಟೇಸ್ಟ ಬೇರೆ ಇರ್ತೈತಿ. ಸೊ ನಮ್ಮ ಮನೆಯೊಳಗೆ ಸ್ವಲ್ಪ ಸ್ವೀಟ್ ಜಾಸ್ತಿ ತಿನ್ನೋದ್ರಿಂದ ನಾ ಸ್ವಲ್ಪ ಬೆಲ್ಲವನ್ನು ಜಾಸ್ತಿನ ಹಾಕಾಕತ್ತೀನಿ. ಚಿಟಿಕೆ ಉಪ್ಪನ್ನು ಹಾಕಿ ನಂತರದೊಳಗೆ ಏಲಕ್ಕಿ ಶುಂಠಿಯನ್ನು ಕುಟ್ಟಿದಂತಹ ಕಂಪಿನ ಸಾಮಾನನ್ನು ಅದಕ್ಕೆ ಹಾಕಿದ್ರೆ ಪಾಯಸ ರೆಡಿ ಆಕೈತಿ. ಸೊ ಇದೆಲ್ಲವೂ ಕೂಡ ಗುರುಪೌರ್ಣಿಮೆ ಹಾಗೆ ಹುಣ್ಣಿಮೆಯ ಸ್ಪೆಷಲ್ಲು. ಸೊ ಹುಣ್ಣಿಮೆ ದಿನ ಗುರುಪೌರ್ಣಿಮೆ ದಿನ ನನ್ನ ಬರ್ತಡೇ ಇದ್ದದ್ರಿಂದಾಗಿ ಕೂಡ ಆಯಿತು, ಅದು ಕೂಡ ಒಂದು ಸ್ಪೆಷಲ್ ಆಯ್ತು ಅಂತೇಳಂದ. ಸೊ ಇದೆಲ್ಲವನ್ನು ಕೂಡ ನಾ ಇಲ್ಲೇ ಪ್ರಿಪೇರ್ ಮಾಡತ್ತೀನಿ. ಸೈಡ್ ಚಪಾತಿ ಹಿಟ್ಟನ್ನು ಕೂಡ ನಾನು ಕಲಸಿಟ್ಟಿದ್ನಿ ಪರೋಟಾಕ್ಕೆ. ನಾ ಇಲ್ಲೇ ಯಾವುದೇ ರೀತಿಯಾದಂಥ ಮೈದಾ ಹಿಟ್ಟನ್ನಾಗಲಿ ಸೊ ಯೂಸ್ ಮಾಡಾಕತ್ತಿಲ್ಲ. ಏನು ನಾವು ಮನೆಯೊಳಗೆ ಗೋಧಿಯನ್ನು ಬೀಸಿ ಗಿರಣಿಗೆ ಹಾಕೊಂಬಂದಿರ್ತೇವಲ್ಲ, ಅದೇ ಹಿಟ್ಟನ್ನು ಕೂಡ ಏನು ಮಾಡತ್ತೀನಿ ನಾನು, ಸ್ವಲ್ಪ ಸಾಫ್ಟ್ ಆಗೋ ರೀತಿಯೊಳಗೆ ಕಲಸಿಟ್ರೆ ಪರೋಟ ಮಾಡೋಕೆ ಹಿಟ್ಟು ಕೂಡ ರೆಡಿ ಆಕೈತಿ. ನೋಡ್ರಿಲ್ಲೇ ರೆಡಿ ಆದಂಥ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡು ಒಂದು ಚಿಕ್ಕದಾಗಿರುವಂತಹ ಉಳ್ಳಿ ತಗೊಂಡು ಅದ್ರೊಳಗೆ ಆಲೂಗಡ್ಡೆ ಸ್ಟಫಿಂಗನ್ನು ಇಟ್ಟು ಈ ರೀತಿಯಾಗಿ ಲಟ್ಟಿಸ್ಕೊಂಡು ಎರಡು ಮೈ ಚೆನ್ನಾಗಿ ಅದನ್ನು ನಾವು ಬೇಯಿಸ್ಕೊಂಡ್ರೆ, ಬೇಯಿಸ್ಬೇಕಾದ್ರೆ ಅದನ್ನು ಏನು ಮಾಡಬೇಕು, ತುಪ್ಪ ಅಥವಾ ಎಣ್ಣೆಯಿಂದ ಸೊ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಆಲೂ ಪರೋಟ ರೆಡಿ ಆಕ್ಕಾವು, ಸಾಫ್ಟಾಗಿರ್ತಾವು. ಒಲೆ ಮ್ಯಾಗ ನಮ್ದು ಕೆನೆ ಕೂಡ ಕಾದೈತಿ, ಅದಕ್ಕೆ ನಾನು ಸ್ವಲ್ಪ ಎಣ್ಣೆಯನ್ನು ಕೂಡ ಹಚ್ಚಾಕತ್ತೀನಿ. ಎಣ್ಣೆ ಹಚ್ಚಿ ಎರಡೂ ಮೈ ಚೆನ್ನಾಗಿ ಅದನ್ನು ಬೇಯಿಸ್ಕೊಂಡ್ರೆ ಸೊ ಆಲೂ ಪರೋಟ ತಿನ್ನಕ್ಕೆ ರೆಡಿ ಆಕ್ಕಾವು. ಸೈಡ್ ಕೊಬ್ಬರಿ ಚಟ್ನಿ ಕೂಡ ಮಾಡ್ಕೊಂಡಿದ್ನಿ. ಹೀಗೆ ಸೈಡ್ ಬೈ ಸೈಡ್ ಕೆಲಸವನ್ನು ಮಾಡ್ಕೊಂಡ್ರೆ, ನಾ ಪದೇ ಪದೇ ಅದನ್ನೇ ಹೇಳಾತೀನಿ ಅಂತಲ್ಲ, ಕೆಲವೊಬ್ಬರಿಗೆ ಟೈಮ್ ಸಾಲೋದಿಲ್ಲ ಟೈಮ್ ಸಾಲೋದಿಲ್ಲ ಅಂತಿರ್ತಾರೆ. ಬಟ್ ನನಗೆ ಇದು 6ರಿಂದ 8:30ರ ರುಟೀನ್ ತೋರ್ಸಾಕತ್ತೀನಿ. ಮಕ್ಕಳು 8:30 ರೆಡಿ ಇರಬೇಕು, ಅದರೊಳಗೆ 3 ಲಂಚ್ ಬಾಕ್ಸ್ ರೆಡಿ ಆಗಬೇಕು, ಹಾಗೆ ತಿನ್ನಲಿಕ್ಕೂ ಕೂಡ ರೆಡಿ ಆಗಬೇಕು. ಸೊ ಹೆಣ್ಣು ಮಕ್ಕಳ ಕಡೆಯಿಂದ ಮಾಡಬೇಕಂತಂದ್ರೆ ಯಾವುದೂ ಕೂಡ ಅಸಾಧ್ಯವಲ್ಲದ ಕೆಲಸ. ಹಾಗೆ ಅವ್ರ ಮಕ್ಕಳು ಕೂಡ ಅವಲಕ್ಕಿ ಟಿಫನ್ ಮಾಡಿದರು. ಮಾಡಿ ದೊಡ್ಡ ಮಗಳು 3 ಮಂದಿ ಲಂಚ್ ಬಾಕ್ಸನ್ನು ಪ್ರಿಪೇರ್ ಮಾಡ್ಕೊ ಹಾಕತ್ತಾಳ. ಸೊ ಡೈಲಿ ಅದು ಅವಳ ಕೆಲಸ. ಇನ್ನು ಇವ್ರನ್ನ ಕಳಿಸಿದ ನಂತರದೊಳಗೆ ಹುಣ್ಣಿಮೆ ಇರೋದ್ರಿಂದ ಡೈಲಿ ಏನು ಮಾಡಿರ್ತಾರೆ ಅವರು, ಪೂಜೆ ಮಾಡಿ ಹೋಗಿರ್ತಾರೆ. ಬಟ್ ಹುಣ್ಣಿಮೆ ಇರೋದ್ರಿಂದ ಕಳಸ ಎಲ್ಲ ಕ್ಲೀನ್ ಮಾಡ್ಕೊಂಡು ಮಾಡೋದಿತ್ತು. ಅದಕ್ಕಾಗಿ ನಾನು ಮಾಡ್ಕೋತೀನಿ, ನಿಮ್ಮ ನಿಮ್ಮ ಕೆಲಸಗಳನ್ನ ನೀವು ಮುಗಿಸ್ಕೊಂಡು ಸ್ಕೂಲಿಗೆ ಹೋಗ್ರಿ ಅಂತ ಹೇಳಿದ್ನಿ. ಸೊ ಅವ್ರನ್ನ ಸ್ಕೂಲಿಗೆ ಕಳಿಸಿದ ನಂತರದೊಳಗೆ ನಾನು ದೇವರ ಮನೆ ಸ್ವಚ್ಛ ಮಾಡ್ಕೋಬೇಕಂತೇಳಂದ ಎಲ್ಲವನ್ನು ಕೂಡ ಏನು ಮಾಡತ್ತೀನಿ, ನೀಟಾಗಿ ಎತ್ತಿಟ್ಕೊಂಡ ಚೆನ್ನಾಗಿ ಒಂದು ಅರಬೆ ಸಹಾಯದಿಂದ ದಯವಿಟ್ಟು ಅಡುಗೆ ಮನೆ ಅಥವಾ ದೇವ್ರ ಮನೆ. ಸೊ ಅಡುಗೆ ಮನೆಯೊಳಗೆ ನಾವು ಜಾಡು ಬಳಸೇ ಬಳಸ್ತೀವಿ. ಹಾಗೆ ದೇವರ ಮನೆಗೆ ಒಂದು ಸಪ್ರೇಟ್ ಅಂತ ಎತ್ತಿಟ್ಕೊಂಡ್ರೆ ಒಳ್ಳೆಯದು, ಬಟ್ ಅರ್ಬಿಯಿಂದ ಕ್ಲೀನ್ ಮಾಡ್ಕೊಂಡ್ರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ತೀನಿ. ಸೊ ಅರ್ಬಿಯಿಂದ ನಾ ಏನು ಮಾಡತ್ತೀನಿ, ಅದನ್ನು ಬಟ್ಟೆ ಸಹಾಯದಿಂದ ಕ್ಲೀನ್ ಮಾಡ್ಕೊಳ್ಳಾಕತ್ತೀನಿ. ಒಂದು ಅರ್ಬಿ ತೊಗೊಂಡು ಅದನ್ನು ಒರೆಸ್ಕೊಂಡು, ಆ ಒರೆಸುವಂತಹ ಸಮಯದೊಳಗೆ ಸ್ವಲ್ಪ ನೀರಿಗೆ ಹಳ್ಳುಪ್ಪು ಹಾಗೆ ಒಂಚೂರು ಅರಿಶಿನವನ್ನು ಹಾಕಿ ಒರೆಸ್ಕೊಳ್ಳೋದ್ರಿಂದ ಅದು ವಾಸ್ತು ಪ್ರಕಾರನೂ ಕೂಡ ಹೌದು, ಹಾಗೆ ದೇವರ ಮನೆ ಕೂಡ ಕ್ಲೀನ್ ಅನಿಸ್ತೈತಿ. ಸೊ ಈ ರೀತಿಯಾಗಿ ಒರೆಸೋದ್ರಿಂದ ದೇವ್ರ ಮನೆ ಕ್ಲೀನ್ ಆಕೈತಿ ಅಂತಲೇ ಹೇಳ್ಬೋದು. ನೋಡ್ರಿ, ಇಲ್ಲೇ ನಮ್ಮ ಮನೆಯೊಳಗೆ ದೇವ್ರ ಮನೆಯೊಳಗೆ ಲಕ್ಷ್ಮೀ ಕಂಬ ಇರೋದ್ರಿಂದ ಸೊ ಎಲ್ಲವನ್ನೂ ಕೂಡ ನಾ ಚೆನ್ನಾಗಿ ಅದನ್ನು ಒರೆಸ್ಕೊಂಡು ದೇವ್ರ ಪಾತ್ರೆಗಳನ್ನು ಕೂಡ ಇಲ್ಲೇ ನಾ ತಿಕ್ಕಾಕತ್ತೀನಿ. ಸೊ ನೋಡ್ರಿ ಎಷ್ಟು ಪಳ ಪಳ ಹೊಳ್ಯಾಕತ್ತಾವ ಅಂತೇಳಂದ. ಹೊಳೆದ ನಂತರದೊಳಗೆ ಸ್ನಾನ ಮುಗಿಸ್ಕೊಂಡು ಎಲ್ಲ ಪೂಜಾ ರೆಡಿ ಮಾಡ್ಕೊಂಡಿದ್ದೀನಿ. ಹೆಂಗಾಗೈತಿ ಪೂಜಾ ಅನ್ನುವಂತಹದ್ದನ್ನು ತಿಳಿಸ್ರಿ. ಹಾಗೆ ಏನಾದರೂ ತಪ್ಪು ತಡೆ ಇದ್ದಲ್ಲೂ ಕೂಡ ಕಮೆಂಟ್ದೊಳಗೆ ತಿಳಿಸ್ರಿ. ಸೊ ಅದನ್ನು ನಾನು ತಿದ್ಕೋತೀನಿ. ನಮ್ಮ ಮನೆ ದೇವರು ರಾಯಚೋಟಿ ವೀರಭದ್ರೇಶ್ವರ ಹಾಗೆ ಲಕ್ಷ್ಮೀ ಕಳಸ. ಸೊ ಹೀಗೆ ಸ್ವಲ್ಪ ದೇವರನ್ನು ನಾ ಸ್ಥಾಪನೆ ಮಾಡಿ ಡೈಲಿ ನನಗೆ ದೇವ್ರ ಪೂಜೆ ಮಾಡ್ಕೋದೇ ಇದ್ರೆ ಸಮಾಧಾನ ಆಗೋದಿಲ್ಲ, ಮಾಡಬೇಕು. ಹಾಗೆ ಧೂಪವನ್ನು ಕೂಡ ಹಚ್ಚೆ. ಸೊ ಬಾಗಲದ ಪೂಜೆಯನ್ನು ಕೂಡ ಮಾಡಿ ಧೂಪವನ್ನು ಬೆಳಿಗ್ಗೆ ನನ್ನ ಒಂದು ಮಾರ್ನಿಂಗದ ರುಟೀನ್ ಅಂತಂದ್ರೆ ಬೈ 10:30 ತನಕ ಈ ಕೆಲಸ ಆಯಿತು. 10:30 ನಂತರದೊಳಗೆ ಟಿಫನನ್ನು ಮಾಡಿ ಸ್ವಲ್ಪ ರೆಸ್ಟ್ ಮಾಡಿದ್ನಿ. ಹಾಗೆ ರೆಸ್ಟ್ ಅಂತಂದ್ರೆ ಎಡಿಟಿಂಗ್ ವರ್ಕ್ ಮಾಡ್ಕೊಂಡು. ಇನ್ನು ಸಾಯಂಕಾಲ ನಮ್ಮ ಮನೆಯವರು ಊರಿಂದ ಬಂದರು. ಊರಿಂದ ಬರಬೇಕಾದ್ರೆ ಮೊಮ್ಮಕ್ಕಳಿಗೆ ಅಜ್ಜಿಗಳು ಇದ್ದ ಮೇಲೆ ಏನಾರ ತಿನಿಸುಗಳನ್ನ ಕೊಟ್ಟು ಕಳಿಸುವಂತಹದ್ದು ಒಂದು ರೂಢಿ ಇದ್ದೇ ಇರ್ತೈತಿ.
ಉಂಡೆ ಉಂಡೆ.
ಅದಕ್ಕೆ ಅಜ್ಜಿ ಏನು ಕೊಟ್ಟು ಕಳಿಸ್ಯಾಳ ಅಂತೇಳಂದ ಪಲ್ಲವಿ ಬರಗೊಡ್ಕ ಪಪ್ಪನ ಕೈಯಾಗಿನ ಕೈಚೀಲನ್ನು ತೊಗೊಂಡ ಅವನ್ನೆಲ್ಲವನ್ನು ಕೂಡ ತೆಗೆದು ನೋಡಾಕತ್ತಾಳು. ಸೊ ಉಂಡೆ, ಕರ್ಚಿಕಾಯಿ, ಚೋಡಾ, ಚಕ್ಲಿ, ಹಾಗೆ ದೇವ್ರ ಪೂಜಾಕ ಹೂವು, ಆಮೇಲೆ ಟೊಮೆಟೊ, ಈ ರೀತಿ ತಿಂಡಿ ತಿನಿಸುಗಳನ್ನ ಕೊಟ್ಟು ಕಳಿಸಿದ್ರು. ಸೊ ಇನ್ನು ಅವನ್ನೆಲ್ಲವನ್ನು ಕೂಡ ಅದರೊಳಗಿಂದ ತೆಗೆದು ಸಪ್ರೇಟ್ ಮಾಡಿ ಅವ್ರಿಗಿಬ್ಬರಿಗೂ ಹಾಲನ್ನು ಕೂಡ ಕಾಯಿಸ್ಕೊಟ್ನಿ. ನಮ್ಮ ಮನೆಯವ್ರ ಟೀಯನ್ನು ಕೂಡ ಮಾಡಿಕೊಟ್ನಿ. ಗ್ರೋಸರಿ ಸ್ವಲ್ಪ ಖಾಲಿ ಆಗೈತೆ ಅಂತಂದಿದ್ದಕ್ಕೆ ನಮ್ಮ ಮನೆಯವ್ರು ಬಂದಾಗ ನನಗೆ ಇಂಥ ಎಲ್ಲ ಕೆಲಸಗಳನ್ನು ಮಾಡ್ಕೊಳ್ಳೋಕೆ ಒಂದು ಅವಕಾಶ ಸಿಗ್ತೈತಿ. ಅವ್ರು ಹಂಗಾರೆ ಹೋಗಿ ಬರೋಣ ನಡಿ ಅಂತ ಅನ್ನಕತ್ರು. ಅದಕ್ಕೆ ಅಲ್ಲೇ ನಿಯರೆಸ್ಟ್ ಮೋರ್ ಇದನ್ನಿತ್ತು, ಏನೋ ಆಫರ್ ಐತೆ ನಡೀರಿ ಹೋಗೋಣ ಅಂತ ಅಂದ ಕೂಡಲೇ ಮೋರ್ಗೆ ಹೋದ್ವಿ. ಸ್ವಲ್ಪ ಗ್ರೋಸರಿ ಉಪ್ಪು ಈ ರೀತಿ ಸಾಮಾನು ತೊಗೊಳ್ಳೋದಿತ್ತು. ಅದಕ್ಕಾಗಿ ತೊಗೊಂಡು ಬಂದ್ವಿ. ಮಕ್ಕಳು ನಾವು ಬರ್ತೀವಿ ಅನ್ನಕತ್ರು, ನಡೀರಿ ಅಂತೇಳಿ ಅಂದ ಮಕ್ಕಳನ್ನು ಕೂಡ ಕರ್ಕೊಂಡು ಹೋದ್ವಿ. ಸೊ ಅವರಲ್ಲಿ ಯೂಶ್ವಲ್ ಆಗಿ ಕೇಳೋದೇನಪ್ಪ ಅಂತಂದ್ರೆ ಮ್ಯಾಗಿ ಮ್ಯಾಗಿ ತಗೋ ಅಮ್ಮ ಅಂತೇಳಂದ. ನಾ ವಿಶೇಷವಾಗಿ ಮ್ಯಾಗಿ ಪ್ರಿಪೇರ್ ಮಾಡೋದು ಭಾಳ ಕಡಿಮೆ, ಯಾಕಂತಂದ್ರೆ ಆದಷ್ಟು ಮನೆಯೊಳಗಿರುವಂಥ ಹೆಲ್ದಿ ಫುಡ್ಡನ್ನು ಪ್ರಿಪೇರ್ ಮಾಡಿಕೊಡ್ತೀನಿ. ಇನ್ನು ಅವನ್ನ ಡೈಲಿ ತಿಂದು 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 ಮಕ್ಕಳಿಗೂ ಕೂಡ ಬೋರ್ ಆಗಿರ್ತೈತಲ್ಲ, ಆ ಕಾರಣಕ್ಕಾಗಿ ಸೊ ಯಾವಾಗಾರ ಒಮ್ಮೆ ಮಾಡಿಕೊಟ್ರಾತಂತೇಳಂದ ಮ್ಯಾಗಿ ಕೂಡ ತೊಗೊಂಡು, ಇನ್ನು ಸ್ವಲ್ಪ ಉಪ್ಪನ್ನು ತೊಗೊಂಡು ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಬಂದ ನೆಕ್ಸ್ಟ್ ನಾಳೆ ಕೆಲಸಗಳನ್ನ ಮಾಡ್ಕೊಂಡ್ವಿ. ಇದಾಗಿತ್ತು ಇವತ್ತಿನ vlog. See you on the next vlog.